ನಾನು ಸಣ್ಣಕ್ಕಿ ಇದ್ದಾಗ ಮನೆ ಮುಂದೆ ಎರಡು ನಿಂಬೆಹಣ್ಣಿನ ಮರ ಇದ್ವು. ಗಿಡದ ತುಂಬೆಲ್ಲ ನಿಂಬೆಹಣ್ಣಾದಾಗ ಒಂದು ಕೋಲಿಂದ ಬಡ್ದು ಬಡ್ದು ಆರಿಸಿ ತೊಗೊಂಡು ಬರ್ತಿದ್ವಿ. ಅಮ್ಮ ಅವನ್ನೆಲ್ಲ ಒಂದು ಗ್ಲಾಸ್ ಜಾರ್ನಾಗ ಹಾಕಿ ಜೊತೆಗೆ ಉಪ್ಪು ಸೇರಿಸಿ ಇಡ್ತಿದ್ರು. ಸ್ವಲ್ಪ ದಿನಕ್ಕೆ ಅವೆಲ್ಲ ಕಳತು ಕಪ್ಪಗೆ ಜಾಮೂನ್ ಥರ ಆಗ್ಬಿಡ್ತಿದ್ವು. ಒಂದೊಂದೇ ನಿಂಬೆಹಣ್ಣನ್ನು ತಗೊಂಡು ನಾವು ಜಾಮೂನ್ ಥರ ತಿಂತಿದ್ವಿ. ಭಾಳ ಹುಳಿ ಇರ್ತಿತ್ತು, ಆದರೆ ಅದನ್ನು ತಿನ್ನೋಕೇನೋ ಮಜಾ ಬರ್ತಿತ್ತು. ಆದರೆ ಇತ್ತೀಚೆಗಷ್ಟೇ ಗೊತ್ತಾತು ನನಗೆ, ನಿಂಬೆಹಣ್ಣಿನ ರಸದಲ್ಲಿ ಎಷ್ಟು ಶಕ್ತಿ ಇರುತ್ತೋ ನಿಂಬೆಹಣ್ಣಿನ ಸಿಪ್ಪೆ ಒಳಗೂ ಅಷ್ಟೇ ಶಕ್ತಿ ಇರುತ್ತಂತ ಹೇಳಿ. ನಾವು ನಿಂಬೆಹಣ್ಣಿನ ರಸ ಎಲ್ಲ ಬಳಸಿ ಸಿಪ್ಪೆ ಬಿಸಾಡ್ಬಿಡ್ತೀವಿ. ಹಂಗೆ ಮಾಡೋ ಬದಲು ಸಿಪ್ಪೆನ ಯಾವ ಥರ ಬಳಸಬಹುದು ಅಂತ ಹೇಳಿ ನೋಡೋಣಂತ. ಈಗಂತೂ ಮನೆ ಮುಂದೆ ಮರ ಇಲ್ಲ, ಮಾರ್ಕೆಟ್ನಾಗೇ ಕಡಿಮೆ ರೇಟಿಗೆ ನಿಂಬೆಹಣ್ಣು ಸಿಕ್ಕಾಗ ಹೀಗೆ ಜಾಸ್ತಿ ತೊಗೊಂಡು ಬಂದು ಇಟ್ಕೊಂಡಿರ್ತೀವಿ. ಎಲ್ಲ ಹಣ್ಣನ್ನು ಒಟ್ಟಿಗೆ ಕಟ್ ಮಾಡಿ ರಸ ತೆಗೆದು ಉಪ್ಪು ಸೇರಿಸಿ ಇಟ್ಕೊತೀವಿ. ಉಪ್ಪು ಸೇರಿಸಿ ಇಟ್ಟರೆ ನೀವು ಫ್ರಿಜ್ನಲ್ಲೇ ಇಡಬೇಕಂತೇನಿಲ್ಲ, ಹೊರಗೂ ಇಟ್ಕೋಬೋದು. ಹೊರಗೆ ಇಟ್ಕೊಳ್ಳೋದಾದರೆ ಸ್ವಲ್ಪ ಜಾಸ್ತಿ ಉಪ್ಪು ಸೇರಿಸ್ಬೇಕು, ಫ್ರಿಜ್ನಲ್ಲಿ ಇಟ್ಕೊಳ್ಳೋದಾದರೆ ಕಡಿಮೆ ಉಪ್ಪು ಸೇರಿಸಿದ್ರೂ ನಡಿತೈತಿ. ಈ ನಿಂಬೆಹಣ್ಣಿನ ಸಿಪ್ಪೆ ಒಳಗೆ ಕ್ಯಾಲ್ಶಿಯಮ್ಮು, ಪೊಟ್ಯಾಷಿಯಮ್ಮು, ವಿಟಮಿನ್ ಸಿ ಇರುತ್ತೆ. ಜೊತೆ ಜೊತೆಗೆ ಇದನ್ನು ದಿನನಿತ್ಯ ಹಸಿದಾಗಲಿ ಅಥವಾ ಬೇರೆ ಯಾವುದೇ ರೂಪದಲ್ಲಾಗಲಿ ಅಡುಗೆ ಒಳಗೆ ಸೇವಿಸೋದ್ರಿಂದ ನಮ್ಮ ದೇಹದ ಉಷ್ಣ ಏನಿರುತ್ತಲ್ಲ ಅದನ್ನು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಜೊತೆಗೆ ಇದನ್ನು ಸೇವಿಸೋದ್ರಿಂದ ಯಾವುದೇ ತರಹದ ಗಂಟಲಿನ ಪ್ರಾಬ್ಲಮ್ಸ್ ಆಗಲಿ, ನೆಗಡಿ, ಕೆಮ್ಮು ಆಗಲಿ ಬರಂಗಿಲ್ಲ ಅಂತಲೂ ಹೇಳ್ತಾರೆ. ಇದರಲ್ಲಿ ಕಾರ್ಸಿನೋಜೆನ್ಸ್ನ ಕಿಲ್ ಮಾಡುವಂತಹ ಶಕ್ತಿ, ಅಂದರೆ ಕ್ಯಾನ್ಸರ್ಕಾರಿ ಸೆಲ್ಸ್ಗಳನ್ನು ಕೊಲ್ಲುವಂತಹ ಶಕ್ತಿ ಕೂಡ ಇರುತ್ತೆ. ಇದನ್ನು ಫ್ರಿಜ್ನಲ್ಲಿ ಇಟ್ಕೊಳ್ಳೋದಾದ್ರೆ ಆರಾಮಾಗಿ ಒಂದು ತಿಂಗಳ ಇಟ್ಕೋಬೋದು, ಹೊರಗೇನು ಇಟ್ಕೋಬೋದು. ನಾನು ಆವಾಗಲೇ ತಿಳಿಸ್ದಂಗೆ ಉಪ್ಪು ಜಾಸ್ತಿ ಸೇರಿಸ್ಕೋಬೇಕಾಗತ್ತೆ ಅಷ್ಟೇ, ಮತ್ತೇನಿಲ್ಲ. ನಾವು ಒಟ್ಟಿಗೆ ಇಷ್ಟಿಷ್ಟೆಲ್ಲ ನಿಂಬೆಹಣ್ಣು ಕಟ್ ಮಾಡಲ್ಲ, ಒಂದೋ ಎರಡೋ ದಿನ ಕಟ್ ಮಾಡ್ತೀವಿ ಅಂತಂದಾದರೆ ನೀವು ಎರಡೆರಡೇ ಸಿಪ್ಪೆ ಆಗಲಿ ಒಂದು ಜಾರಲ್ಲಿ ಈ ಥರ ಪೀಸಸ್ ಮಾಡಿ ಮಾಡಿ ಉಪ್ಪು ಜೊತೆಗೆ ಹಾಕಿ ಇಟ್ಕೊಂಡು ಹೋದ್ರೂ ನಡಿತೈತಿ. ಒಮ್ಮೆನೇ ಇಷ್ಟೆಲ್ಲ ಸಿಪ್ಪೆನ ಹಾಕಿಟ್ಕೋಬೇಕು ಅಂತಲೂ ಏನಿಲ್ಲ. ನೀವು ಯಾವ ಜಾರಲ್ಲಿ ಹಾಕಿಟ್ಕೋಬೇಕಂತಿರ್ತೀರಲ್ಲ ಅದರೊಳಗೆ ಸ್ವಲ್ಪ ಜಾಸ್ತಿ ಉಪ್ಪನ್ನು ಹಾಕ್ಕೊಳ್ರಿ ಫಸ್ಟ್ ತಳದಾಗ. ಆವಾಗವಾಗ ಸಿಪ್ಪೆ ಹಾಕಿ ಹಾಕಿ ಬಾಟಲ್ನ ಶೇಕ್ ಮಾಡ್ಕೊಂಡು ಹೋದ್ರೂ ನಡಿತೈತಿ. ಈ ನಿಂಬೆಹಣ್ಣಿನ ಸಿಪ್ಪೆಗೆ ಉಪ್ಪು ಮೆಣಸು ಸೇರಿಸಿ ಅಡಿಕೆ ಥರನೂ ಮಾಡ್ತಾರೆ ಅಮ್ಮ. ಅದರ ರೆಸಿಪಿ ಬೇಕಿದ್ದರೆ ಕಾಮೆಂಟ್ ಮಾಡಿ ತಿಳಿಸ್ರಿ. ನಾನೀಗ ಎಲ್ಲ ಸಿಪ್ಪೆನೂ ಈ ನಿಂಬೆಹಣ್ಣಿನ ಉಪ್ಪಿನಕಾಯಿ ಯಾವ ಸೈಜ್ ಬೇಕಾಗುತ್ತಲ್ಲ ಆ ಸೈಜ್ನ ಕಟ್ ಮಾಡ್ಕೊಂಡಿನಿ. ಒಂದು ಗ್ಲಾಸ್ ಜಾರ್ ಒಳಗೆ ಹರಳುಪ್ಪು ಹಾಕ್ಕೊಂಡಿನಿ ನಾನು ಕೆಳಗೆ. ನಿಮ್ಮ ಹತ್ರ ಸಣ್ಣ ಉಪ್ಪಿದ್ರೆ ಅದನ್ನು ಬಳಸ್ಕೋಬೋದು. ಒಂದು ಲೇಯರ್ ನಿಂಬೆಹಣ್ಣಿನ ಸಿಪ್ಪೆ, ಒಂದು ಸ್ವಲ್ಪ ಉಪ್ಪು, ಮತ್ತು ನಿಂಬೆಹಣ್ಣಿನ ಸಿಪ್ಪೆ, ಉಪ್ಪು ಈ ಥರ ಹಾಕಿ ಇಟ್ಕೊಂಡು ಹೋಗ್ಬೋದು. ಸ್ವಲ್ಪ ಉಪ್ಪು ಜಾಸ್ತಿನೇ ಹಿಡಿಸುತ್ತೆ ಇದು, ಯಾಕಂದರೆ ಉಪ್ಪೇ ಪ್ರಿಸರ್ವೇಟಿವ್ ಥರ ಹೆಲ್ಪ್ ಆಗುತ್ತಲ್ಲ ಇಲ್ಲಿ. ಹಾಗಾಗಿ ಈ ನಿಂಬೆಹಣ್ಣಿನ ಸಿಪ್ಪೆನ ಸ್ನಾನ ಮಾಡೋಕ್ಕಿಂತ ಮುಂಚೆ ಸ್ಕಿನ್ನಿಗೆಲ್ಲ ಉಜ್ಕೊಂಡ್ರೆ, ಉಗುರಿಗೆ ಸ್ಕಿನ್ನಿಗೆಲ್ಲ ಉಜ್ಕೊಂಡ್ರೆ ಸ್ಕಿನ್ನು ಮತ್ತು ಉಗುರಿನ ಕಾಂತಿನೂ ಹೆಚ್ಚಾಗುತ್ತೆ. ಇದನ್ನು ಒಣಗಿಸಿ ಪುಡಿ ಮಾಡಿ ಅದನ್ನು ಕೂಡ ಫೇಸ್ ಪ್ಯಾಕ್ ಥರ ಅಪ್ಲೈ ಮಾಡ್ಕೋಬೋದು.
ನಾನು ಈ ನಿಂಬೆಹಣ್ಣಿನ ಪೀಸಸ್ ಜೊತೆಗೇನೋ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನೂ ಸೇರ್ಸಿನಿ. ಅದು ಎಲ್ಲ ಕಳತ ಮೇಲೆ ಹುಳಿ ಹುಳಿ ರುಚಿ ಅನ್ನಿಸ್ತಾವೆ ತಿನ್ನಕ್ಕೆ. ಹಾಗಾಗಿ ಈ ಬಾಟಲ್ನ ಆವಾಗವಾಗ ಶೇಕ್ ಮಾಡ್ಕೊಂಡು ಹೋಗ್ಬೇಕು ನಾವು. ಒಂದು ತಿಂಗಳು ಬಿಟ್ಟರೆ ಆರಾಮಾಗಿ ಕಳತು ಕಪ್ಪಾಗ್ತಾವು, ಉಪ್ಪಿನಕಾಯಿ ಮಾಡೋಕ್ಕೆ ರೆಡಿ ಇರ್ತಾವೆ. ಅದ್ರ ಜೊತೆಗೇನೆ ಖಾರ ಬೆಲ್ಲ ಸೇರಿಸ್ಬಿಟ್ರೆ ಉಪ್ಪಿನಕಾಯಿನೇ ಆಗಿ ಹೋಗುತ್ತೆ. ನಿಮ್ಮ ಮನ್ಯಾಗ ನಿಂಬೆಹಣ್ಣಿನ ಸಿಪ್ಪೆ ಜಾಸ್ತಿ ಇದ್ದಾಗ ನೀವೇನು ಮಾಡ್ತೀರಿ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸ್ರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ಬಾಯ್.